ಹಾಗಾಗಿ ಇಡೀ ದೇಶದಲ್ಲಿ ಹಾಲು ಉತ್ಪಾದನೆಯಲ್ಲಿ ಒಂದನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಗುಜರಾತ್ ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಕರ್ನಾಟಕ ಆಮೇಲೆ ಬೇರೆ ರಾಜ್ಯಗಳೆಲ್ಲ ಬರ್ತವೆ ನಾನು ಸ್ವಲ್ಪ ದಿನ ಪಶುಸಂಗೋಪನ ಸಚಿವನಾಗಿದ್ದೆ ಆಮೇಲೆ ಕರ್ನಾಟಕ ಹಾಲು ಮಹಾಮಂಡಲದ ಅಧ್ಯಕ್ಷನೂ ಕೂಡ ಆಗಿದ್ದೆ ಸ್ವಲ್ಪ ದಿನ ನಾನು ಎಂಬತ್ತೈದು ಎಂಬತ್ತಾರು ಎಂಬತ್ತಾರು ಎಂಬತ್ತೇಳು ಎರಡು ಎರಡು ವರ್ಷಗಳ ಕಾಲ ಪಶುಂಗ ಸಚಿವರಾಗಿದ್ದೆ ಸಚಿವನಾಗಿದ್ದೆ ಸುಮಾರು ಒಂದು ವರ್ಷ ಕಾಲ ಕೆ ಎಂ ಎಫ್ ಅಧ್ಯಕ್ಷನಾಗಿದ್ದೆ ಅಂದರೆ ಮಿನಿಸ್ಟ್ರು ಆಗಿದ್ದೆ ಅಧ್ಯಕ್ಷನೂ ಆಗಿದ್ದೆ ನಾನು ಪಶ್ಚಂಗೋಪನ ಸಚಿವರಾಗಿರುವಾಗಲೇ ಈ ಹಾಲು ಉತ್ಪಾದನೆ ಯೂನಿಯನ್ಗಳಿದವಲ್ಲ ಜಿಲ್ಲಾ ಮಟ್ಟದ ಕೋಆಪರೇಟಿವ್ ಸೊಸೈಟಿಗಳಿದವಲ್ಲ ನಾನು ಪಶುಸಂಗೋಪನ ಸಚಿವರಾಗೋದಕ್ಕಿಂತ ಮುಂಚಿತವಾಗಿ ಸೊಸೈಟಿಗಳೇ ಬೇರೆ ಇದ್ದವು ಡೈರಿಗಳೇ ಬೇರೆ ಇದ್ದವು ಡೈರಿಗಳು ಮಿಲ್ಕ್ ಯೂನಿಯನ್ನ ಕೆಳಗಡೆ ಬರ್ತಿರ್ಲಿಲ್ಲ ಅದಿಂದಲೂ ಬರ್ತಾ ಇರಲಿಲ್ಲ ನಾನು ಯೋಚನೆ ಮಾಡಿದೆ ಇದು ರೈತರ ಸಂಘಟನೆ ಇದು ಹಾಲು ಉತ್ಪಾದಕರ ಸಂಘಟನೆಯನ್ನು ಮಾಡತಕ್ಕಂಥದ್ದು ಉದ್ದೇಶ ಹಳ್ಳಿಗಾರ್ಡಿನಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಹಾಲನ್ನು ಕೊಂಡ್ಕೊಂಡು ಅವರಿಗೆ ಪಟ್ಟಣಗಳಲ್ಲಿ ಮಾರುಕಟ್ಟೆಯನ್ನು ಒದಗಿಸ್ಕೊಡ್ಬೇಕು ಯಾಕಂತಂದ್ರೆ ಹಾಲು ಉತ್ಪಾದಕರಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ ಸುಲಿಗೆ ಆಗ್ತಾ ಇದೆ ಶೋಷಣೆ ಆಗ್ತಾ ಇದೆ ಅವ್ರಿಗೆ ಒಂದು ಶಾಶ್ವತ ಮಾರುಕಟ್ಟೆ ಇರಲ್ಲ ಅಂತೇಳಿ ಈ ಸಂಘಟನೆ ಪ್ರಾರಂಭ ಮಾಡಿದ್ದು ಆಗ ಬಹಳ ಕಡಿಮೆ ಇತ್ತು ಹಾಲು ಉತ್ಪಾದನೆ ಈಗ ಒಂದು ಕೋಟಿ ಜಿಯಷ್ಟು ಹಾಲಿಗೂ ಕೂಡ ಬಂದ್ಬಿಟ್ಟಿದೆ ಅಂದರೆ ನೂರು ಲಕ್ಷ ಈಗಲೂ ಕೂಡ ತೊಂಬತ್ತೆರಡು ತೊಂಬತ್ಮೂರು ಲಕ್ಷ ಲೀಟರ್ ಹಾಲು ಒಂದು ದಿನಕ್ಕೆ ಉತ್ಪಾದನೆ ಆಗ್ತಾ ಇದೆ ಪ್ರತಿ ದಿನ ಮೂವತ್ತೊಂದು ಕೋಟಿ ರೂಪಾಯಿಗಳು ಎಷ್ಟು ಮೂವತ್ತೊಂದು ಮೂವತ್ತೆರಡು ಕೋಟಿ ರೂಪಾಯಿಗಳು ಪ್ರತಿ ದಿನ ಅಷ್ಟು ದುಡ್ಡು ಇವತ್ತು ಪಟ್ಟಣದಿಂದ ಹಳ್ಳಿಗಳಿಗೆ ಹೋಗ್ತಾ ಇದೆ ಇದು ಮಾನವೀಯ ಸಂದೇಶದ ಜನವಾಹಿನಿ